ವೇದಗಳ ಪಠನ ಕೇಳ್ತಾ ಇರುತ್ತೆ. ವೇದಗಳ ಪಠನ ಎಲ್ಲಿಂದ ಕೇಳ್ತಾ ಇರುತ್ತೆ ಅಂತ ಹೇಳಿದ್ರೆ ಅದೃಶ್ಯ ಅಂತ ಹೇಳ್ತಾರೆ, ಅದು ನನ್ನ ಹೊಟ್ಟೆ ಒಳಗಡೆಯಿಂದ ಕೇಳ್ತಾ ಇದೆ ಅಂತ. ಸೊ ಆವಾಗ ವಸಿಷ್ಠರಿಗೆ ಒಂದು ಹುರುಪು ಬರುತ್ತೆ, ಉತ್ಸಾಹ ಬರುತ್ತೆ, ನನ್ನ ಮೊಮ್ಮಗ ಇನ್ನೂ ಇದ್ದಾನೆ ಅಂತ. ಅವನೇ ಮುಂದೆ ಪರಾಶರ ಅಂತ ಆಗೋದು. ಅವನ ಹೆಸರು ಪರಾಶರ. ಪರಾಶರ ತುಂಬ ಅಪಾರ ಜ್ಞಾನಿ. ಅವನಿಗೆ ಸಣ್ಣ ವಯಸ್ಸಲ್ಲೇ ತಾಯಿ ಕತೆ ಹೇಳ್ತಾರೆ, ನೀನು ನಿನ್ನ ಅಪ್ಪ ದೊಡ್ಡಪ್ಪ ಅವರು ಎಲ್ಲ ಸೇರಿಕೊಂಡು 100 ಜನ ಇದ್ರಲ್ಲ, ಅವರನ್ನು ಹಿಂಗೆ ಹೀಗೆ ರಾಕ್ಷಸ ಎಲ್ಲ ಕೊಲೆ ಮಾಡ್ತಾರೆ, ಕೊಂದಿದ. ಅದಕ್ಕೆ ಸೇಡು ತೀರಿಸ್ಲಿಕ್ಕೋಸ್ಕರ ಇವನೊಂದು ದೊಡ್ಡ ಯಾಗ ಮಾಡ್ತಾನೆ, ಎಲ್ಲ ರಾಕ್ಷಸರನ್ನು ಯಾಗದ ಹೋಮಕ್ಕೆ ಆಹುತಿ ಮಾಡಬೇಕು ಅಂತ. ಅದನ್ನು ಶುರು ಕೂಡ ಮಾಡ್ತಾನೆ. ಶುರು ಮಾಡಿದ ಮೇಲೆ ಅವನು ಅದು ಅವರನ್ನು ನಿಲ್ಲಿಸ್ತಾರೆ. ಋಷಿಗಳು ಬಂದು, ಅತ್ರಿ ಮಹರ್ಷಿಗಳು, ಭೃಗು ಮಹರ್ಷಿಗಳೆಲ್ಲ ಬಂದು ನಿಲ್ಲಿಸಿದಾಗ ಆ ಹೋಮದ ಇದನ್ನು ಅವನು ಹಿಮಾಲಯದ ಪರ್ವತದ ಹಿಂದೆ ಕಳಿಸ್ತಾನಂತೆ. ಇವತ್ತಿಗೂ ಅದು ಪ್ರತೀತಿ ಇದೆ, ಹಿಮಾಲಯ ಪರ್ವತದ ಹಿಂದೆ ಹೋದರೆ ಅದನ್ನು ಯಾರು ಹೋದರೂ ಅದನ್ನು ಮನುಷ್ಯರನ್ನು ಆ ಹೋಮ ಆಹುತಿ ತಗೊಳ್ತದೆ ಅಂತ ಒಂದು ಪ್ರತೀತಿ ಇದೆ ಅಂತೆ ಇವಾಗಲೂ. ಇದು ಪರಾಶರದ ರಾಮಾಯಣದ ಕತೆ. ಆಮೇಲೆ ಪರಾಶರ ದೊಡ್ಡ ವ್ಯಕ್ತಿಯಾಗಿ ತುಂಬ ತುಂಬ ಹೆಸರುವಾಸಿಯಾಗಿ ಮುಂದೆ ಒಂದು ಸಾರಿ ಈ ಸತ್ಯವತಿ ಅಂತ ಇರ್ತಾರೆ. ಸತ್ಯವತಿ ಯಮುನೆಯ ತೀರದಲ್ಲಿ ಸತ್ಯವತಿ ಹತ್ರ ಇವನು ಬರ್ತಾನೆ. ಸತ್ಯವತಿಯ ಉದ್ಯೋಗ ದೋಣಿ ನಡೆಸೋದು. ದೋಣಿ ನಡೆಸೋದು ದಾಶರಾಜನ ಮಗಳು ಅವಳು ಸತ್ಯವತಿ ಅಂತ. ದೋಣಿ ನಡೆಸ್ತಿರ್ಬೇಕಾದ್ರೆ ದೋಣಿಗೆ ಜನ ಬರಬೇಕಲ್ಲ, ಅದಕ್ಕೋಸ್ಕರ ಕಾಯ್ತಾ ಇರಬೇಕಾದ್ರೆ ಪರಾಶರ ಬರ್ತಾರೆ. ಪರಾಶರ ಬರಬೇಕಾದ್ರೆ ಪರಾಶರನನ್ನು ನೋಡಿ ಒಂದು ಇದು ಸನ್ಯಾಸಿ ಬರುವಾಗ ಹೇಗೆ ಬರ್ತಾರೆ, ಸನ್ಯಾಸಿ ಕೈಯಲ್ಲಿ ಏನಿಲ್ಲ, ದಂಡ ಇರುತ್ತೆ, ಒಂದು ಕುಂಡಲ ಇರುತ್ತೆ, ಇದು ನೀರಿನ ಕುಂಡಲ ಇರುತ್ತೆ. ಅದಷ್ಟನ್ನು ಇಟ್ಕೊಂಡು ಬಂದಾಗ ನಾನು ದೋಣಿ ಹಾಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ನನಗೆ ದೋಣಿ ಜನ ಆದಮೇಲೆ ಪೂರ್ತಿ ಜನ ಆದಮೇಲೆ ನಾನು ಹೊರಡ್ತೇನೆ ಅಂತ ಹೇಳುವಾಗ ನನ್ನ ಕಮಂಡಲಕ್ಕೆ ಒಂದು ಅರ್ಧ ದೋಣಿಯಷ್ಟು ತೂಕ ಇದೆ, ಹಾಗೆ ನನಗೆ ಒಂದು ಅರ್ಧ ದೋಣಿಯಷ್ಟು ತೂಕ ಇದೆ, ನನ್ನನ್ನು ಒಬ್ಬನೇ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಸೊ ಋಷಿಯ ಮಾತನ್ನು ಅಲ್ಲಗಳೆಯಲಿಕ್ಕಾಗದೆ ಸತ್ಯವತಿ ಕರ್ಕೊಂಡು ಹೋಗ್ತಾರೆ. ಸತ್ಯವತಿಗೆ ಇನ್ನೊಂದು ಹೆಸರು ಮತ್ಸ್ಯಗಂಧಿ ಅಂತ. ಸತ್ಯವತಿ ಯಾಕಂತ ಹೇಳಿದರೆ ದೋಣಿ ನಡೆಸೋದ್ರಿಂದ ಅವಳ ಮೈಯಿಂದ ಮೀನಿನ ಪರಿಮಳ ಬರ್ತಂತೆ, ಅದಕ್ಕೆ ಮತ್ಸ್ಯಗಂಧಿ ಅಂತ ಇನ್ನೊಂದು ಹೆಸರಿತ್ತು ಅವಳಿಗೆ. ಹೀಗೆ ನೋಡಬೇಕಾದ್ರೆ ದೋಣಿಯಲ್ಲಿ ಹೋಗ್ಬೇಕಾದ್ರೆ ಪರಾಶರ ನೋಡ್ತಾಳೆ ಅವಳನ್ನು. ನೋಡಿದಾಗ ಅವರಿಗೆ ನೆನಪಾಗ್ತದೆ, ಈಕೆ ಅಲ್ವಾ ಮುಂದೆ ಮಹಾಭಾರತದ ಉಗಮಕ್ಕೆ ಈಕೆಯ ಕಾರಣ ಆಗಬೇಕಲ್ಲ, ಈಕೆ ನನ್ನ ಧಾತುವನ್ನು ಭರಿಸಲಿಕ್ಕೆ ಈಕೆ ಅವಳ ಹತ್ರ ಕೇಳಲಿಕ್ಕುಂಟು, ನೀನು ನನ್ನನ್ನು ಮದುವೆ ಆಗ್ತೀಯಾ ಅಂತ. ಅದಕ್ಕೆ ಸತ್ಯವತಿ ಅಲ್ಲಗಳೆಯಲಿಕ್ಕಾಗದೆ ನಾನು ಅಪ್ಪ ಅಮ್ಮನ ಹತ್ರ ಕೇಳಬೇಕು ಅಂತಾಗ ಅವರು ಜ್ಞಾನದೃಷ್ಟಿಯಿಂದ ಅಪ್ಪ ಅಮ್ಮನನ್ನು ತೋರಿಸಿ ಅವಳ ಹತ್ರ ಪರಮತ ಒಪ್ಪಿಗೆ ಪಡೆದು ಮದುವೆ ಆಗೋದು. ಮದುವೆ ಆಗೋದಂದರೆ ಅದು ಮದುವೆ ಅಂದರೆ ಏನು ವರ್ಷಗಟ್ಟಲೆ ಮದುವೆ ಆ ಥರ ಏನೂ ಅಲ್ಲ, ದೋಣಿಯಲ್ಲೇ ಮದುವೆ ಆಗೋದು. ದೋಣಿಯಲ್ಲೇ ಮದುವೆ ಆಗಿ ಇವರನ್ನು ಇದು ಮಾಡಿ ಏನು ಅವರು ಪರಸ್ಪರ ಸೇರಿ ಅವರಿಂದ ಒಂದು ಮಗು ಹುಟ್ಟುತ್ತದೆ. ಹೆಸರೇ Vedavyasa. ಸೊ ವೇದವ್ಯಾಸರು ಹುಟ್ಟುವುದು ಯಮುನಾ ನದಿಯ ತೀರದಲ್ಲಿ. ಅವರು ಕೃಷ್ಣವರ್ಣದವರು ಕೂಡ ಆಗಿರ್ತಾರೆ. ಮುಂದೆ ವೇದವ್ಯಾಸರ ಬಗ್ಗೆ ಮುಂದೆ ಹೇಳ್ತೀನಿ. ವೇದವ್ಯಾಸರು ಹುಟ್ಟಿದ ಮೇಲೆ ಸತ್ಯವತಿಗೆ ಎರಡು ವರ ಕೊಡ್ತಾರೆ parashara. ಒಂದು ವರ, ನೀನು ಮತ್ಸ್ಯಗಂಧಿ ಆಗಿದ್ದದು ನೀನು ಯೋಜನಗಂಧಿಯಾಗು, ಅಂದರೆ ನಿನ್ನ ಮೈಯಿಂದ ಗಂಧದ ಪರಿಮಳ ಬರಲಿ. ಇನ್ನೊಂದು, ನೀನು ಮತ್ತೆ ಕನ್ಯೆಯಾಗು ಅಂತ ಎರಡು ವರ ಕೊಡ್ತಾರೆ. ಮುಂದೆ ಅವಳು ಕನ್ಯೆಯಾಗಿರ್ತಾಳೆ.